ಅಸ್ತು ಶುಭಮಸ್ತು ಸೀರಿಯಲ್ ಪೂರ್ಣಿಮಾಗೆ ದೀಪಿಕಾ ನಿಜ ಹೇಳಿ ಆಯಿತು, ಮುಂದೇನು ಮಾಡುತ್ತಾಳೆ? ಶಾರ್ವರಿ ಮಾಡಿದ ಮೋಸದ ಇಂಚಿಂಚು ಎಲ್ಲವೂ ಮಹೇಶನಿಗೆ ತಿಳಿದಿದೆ. ಆದರೆ ಮಹೇಶ ಇದನ್ನೆಲ್ಲ ಮನೆ ಮಂದಿಗೆ ಹೇಳಬೇಕು ಎಂದು ಅಂದುಕೊಳ್ಳುತ್ತಾನೆ. ಶಾರ್ವರಿ ತನ್ನ ಅಣ್ಣನಿಗೆ ಮಾಡಿದ ಮೋಸಕ್ಕೆ ತಕ್ಕ ಪ್ರತಿಫಲ ಆಕೆಗೆ ನೀಡಬೇಕು. ಆಕೆ ಮಾಡಿದ್ದು ಯಾವುದೂ ಸರಿಯಿಲ್ಲ ಎನ್ನುವುದು ಆಕೆಗೆ ಅರಿವು ಮಾಡಿಸಬೇಕು. ಕ್ರೌರ್ಯತನದಿಂದ ಎಲ್ಲರ ಮನಸ್ಸಿಗೆ ಬೆಂಕಿ ಇಡುತ್ತಿರುವ ಈಕೆಯನ್ನು ಹೇಗಾದರೂ ಮಾಡಿ ಮನುಷ್ಯನನ್ನಾಗಿ ಮಾಡಬೇಕು ಎಂದು ಎಣಿಸುತ್ತಿದ್ದಾನೆ ಮಹೇಶ. ಇತ್ತೀಚಿನ ದಿನಗಳಲ್ಲಿ ಶಾರ್ವರಿಯ ಅಟ್ಟಹಾಸ ಜೋರಾಗುತ್ತಿದೆ. ಆಕೆಗೆ ತಾನೇ ಮಾಡಿದ್ದು ಸರಿ ಎನ್ನುವ ಭಾವನೆ ಮನದಲ್ಲಿ ಬಂದು ಬಿಟ್ಟಿದೆ. ನನ್ನ ಮನೆಯಲ್ಲಿ ಎಲ್ಲರೂ ತಾನು ಹೇಳಿದ ಹಾಗೆ ಕೇಳಬೇಕು, ಹಾಗೆ ತನ್ನ ಮಾತೇ ನಡೆಯಬೇಕು ಎನ್ನುವ ಕಾರಣಕ್ಕೆ ಸುಮತಿಯನ್ನು ಹಾಗೂ ಮಾಧವನನ್ನು ಕೊಲೆ ಮಾಡಲು ಹುನ್ನಾರ ನಡೆಸುತ್ತಿದ್ದಾಳೆ. ಹಾಗೆಯೇ ಚಲಿಸುತ್ತಿದ್ದ ಕಾರಿಗೆ ಆಕ್ಸಿಡೆಂಟ್ ಮಾಡಿಸಿ ಸುಮತಿಯನ್ನು ಸಾಯಿಸಿಬಿಡುತ್ತಾಳೆ. ಆದರೆ ಅದೃಷ್ಟವಶಾತ್ ಮಾಧವ ಬದುಕಿ ಬರುತ್ತಾನೆ. ಆದರೆ ಮಕ್ಕಳ ಮನಸ್ಸಿನಲ್ಲಿ ಏನನ್ನೆಲ್ಲ ತುಂಬಿ ಆತನನ್ನು ಲೆಕ್ಕಕ್ಕೆ ಇಲ್ಲದವರ ಹಾಗೆ ಮಾಡುತ್ತಾಳೆ. ಆದರೆ ಈ ಎಲ್ಲ ವಿಚಾರ ಮಹೇಶನಿಗೆ ತಿಳಿದು ಹೋಗಿದೆ. ಇದನ್ನು ಪ್ರಶ್ನೆ ಮಾಡಿದಾಗ ಶಾರ್ವರಿ ಅಸಲಿ ಬಣ್ಣ ಹೊರಗೆ ಬಂದಿದೆ. ನನಗೆ ಅಧಿಕಾರ ಬೇಕು. ನಿಮ್ಮನ್ನು ಮದುವೆಯಾಗಿ ಬಂದ ಬಳಿಕ ನಿಮ್ಮ ಅತ್ತಿಗೆ ಸುಮತಿ ಹೇಳಿದ ಹಾಗೆ ಎಲ್ಲರೂ ಕೇಳಬೇಕಾಗಿತ್ತು. ಆ ಅಧಿಕಾರ ನನ್ನ ಪಾಲಾಗಬೇಕು ಎಂದು ಆಸೆ ಪಟ್ಟೆ. ಆದರೆ ಅದಕ್ಕಾಗಿ ನಾನು ಇಷ್ಟೆಲ್ಲ ಮಾತನಾಡ ಮಾಡಬೇಕಾಯಿತು ಎಂದು ಎಂದು ಹೇಳುತ್ತಾರೆ. ಇದನ್ನೆಲ್ಲ ಕೇಳಿದ ಮಹೇಶ ನಾನು ಇದನ್ನು ಮನೆಯವರಿಗೆ ಹೇಳಿಯೇ ಹೇಳುತ್ತೇನೆ ಎಂದು ಅಲ್ಲಿಂದ ಹೋಗುತ್ತಾನೆ. ಮಹೇಶನ ಮಾತು ಕೇಳಿ ಶಾರ್ವರಿ ಜೋರಾಗಿ ನಗುತ್ತಾಳೆ. ಮಹೇಶನ ಮಾತು ಕೇಳಿ ನಕ್ಕ ಶಾರ್ವರಿ. ಆಕೆಗೆ ತಿಳಿದಿದೆ ಮಹೇಶನ ಮಾತು ಯಾವತ್ತೂ ಯಾರೂ ಕೇಳುವುದಿಲ್ಲ. ಇತ್ತ ದೀಪಿಕಾ ಹಾಗೂ ಪೂರ್ಣಿಮಾ ನಡುವೆ ಕೋಲ್ಡ್ ವಾರ್ ಶುರುವಾಗಿದೆ. ದೀಪಿಕಾ ಪೂರ್ಣಿಮಾ ಬಳಿ ನಿನಗೆ ಇನ್ಮೇಲೆ ಮಕ್ಕಳು ಆಗುವುದಿಲ್ಲ, ನೀನು ಯಾಕೆ ಇಂಥ ವ್ರತ ಆಚರಣೆ ಮಾಡುತ್ತಿದ್ದೀಯಾ ಎಂದೆಲ್ಲ ಬಹಳ ತಾತ್ಸಾರವಾಗಿ ಮಾತನಾಡಿದಾಗ ಪೂರ್ಣಿಮಾ ವಾದ ಮಾಡುತ್ತಾಳೆ. ನನಗೆ ಡಾಕ್ಟರ್ ಎಲ್ಲ ಹೇಳಿದ್ದಾರೆ, ನನ್ನ ಬಳಿ ಎಲ್ಲ ವಿಚಾರವನ್ನು ಡಾಕ್ಟರ್ ಮಾತನಾಡಿದ್ದಾರೆ ಎಂದು ಹೇಳಿದರು. ದೀಪಿಕಾ ಅದೆಲ್ಲ ಸುಳ್ಳು ಎಂದು ವಾದಿಸಿ ಡಾಕ್ಟರ್ ಕೊಟ್ಟ ಸರ್ಟಿಫಿಕೇಟ್ ಅನ್ನು ತೋರಿಸುತ್ತಾಳೆ. ಸರ್ಟಿಫಿಕೇಟ್ ನೋಡಿ ಪೂರ್ಣಿಮಾ ಶಾಕ್. ಇದನ್ನು ನೋಡಿದ ಪೂರ್ಣಿಮಾಗೆ ಶಾಕ್ ಆಗುತ್ತದೆ. ಆಕೆ ಜೋರಾಗಿ ಅಳುತ್ತಾ ರೂಮಿಗೆ ಹೋಗುತ್ತಾಳೆ. ಪೂರ್ಣಿಮಾ ರೂಮ್ನೊಳಗೆ ಅಳುತ್ತಾ ಹೋಗುವುದನ್ನು ತುಳಸಿ ನೋಡುತ್ತಾಳೆ. ದೀಪಿಕಾಗೆ ಪೂರ್ಣಿಮಾನನ್ನು ಹೇಗಾದರೂ ಮಾಡಿ ಬಗ್ಗು ಬಡಿಯಬೇಕು ಎನ್ನುವ ಆಸೆ. ಪೂರ್ಣಿಮಾ ಆಸೆಗಳಿಗೆ ಕೊಳ್ಳಿ ಇಟ್ಟರೆ ಜೀವ ಇದ್ದರೂ ಸತ್ತ ಹಾಗೆ ಎಂದು ಮನದಲ್ಲಿ ಯೋಚನೆ ಮಾಡುತ್ತಾಳೆ. ಆಕೆ ಇದೆಲ್ಲವನ್ನು ನೋಡಿ ಎಂಜಾಯ್ ಮಾಡುತ್ತಿರುತ್ತಾಳೆ. ಹೆಂಡತಿ ಕಾಳಜಿ ಮಾಡುತ್ತಿರುವ ಅವಿನಾಶ್ ಇತ್ತ ಅವಿನಾಶ್ ತನ್ನ ಹೆಂಡತಿಗೆ ಮಕ್ಕಳು ಆಗುವುದಿಲ್ಲ ಎಂದು ತಿಳಿದರೂ ತುಂಬ ಟೆನ್ಷನ್ ಮಾಡಿಕೊಳ್ಳುತ್ತಾನೆ. ಅದನ್ನು ಪೂರ್ಣಿಮಾ ಮುಂದೆ ತೋರಿಸಿಕೊಂಡರೆ ಎಲ್ಲಿ ನನ್ನಿಂದ ಪೂರ್ಣಿಮಾ ದೂರ ಹೋಗಿ ಬಿಡುತ್ತಾಳೋ ಅಥವಾ ಖಿನ್ನತೆಗೆ ಜಾರುತ್ತಾಳೋ ಎನ್ನುವ ಭಯ ಆತನಿಗೆ. ಆದರೂ ಏನು ಮಾತನಾಡದೆ ಸುಮ್ಮನೆ ಇರುತ್ತಾನೆ. ಆದರೆ ಇದೀಗ ಪೂರ್ಣಿಮಾಗೆ ದೀಪಿಕಾಳಿಂದ ನಿಜ ತಿಳಿದು ಹೋಗಿದೆ. ಅವಿನಾಶ್ ಮನದಲ್ಲಿ ಹುದುಗಿ ಇಟ್ಟ ನಿಜವನ್ನು ದೀಪಿಕಾ ಹೊರಹಾಕಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.